ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಕೋದಂಡವರು ಇಲ್ಲಿ ವೈಶಾಖ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬೆ ಬಿಟ್ರು. ಈ ಕಡೆ ಮಾನ್ಯತಾಗೆ ಗ್ರಹಚಾರ ಬಿಡ್ಸೋಕೆ ಚಾರು ಮನೆಗೆ ಹೊರಟೆ ಬಿಟ್ರು. ಹಾಗಾದ್ರೆ ಏನಾಗ್ತದೆ, ಏನಾಗಬಹುದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಗೆ ಇನ್ನೂ ಕೂಡ ಗಂಡು ಹೆಣ್ಣನ್ನ ಒಳಗಡೆ ಕರ್ಕೊಂಡೇ ಇಲ್ಲ. ಆಲ್ರೆಡಿ ಇಲ್ಲಿ ಕಿಟ್ಟಿ ಎಲ್ಲಾ ಸತ್ಯನೂ ಕೂಡ ಹೇಳೋಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಈ ಕಡೆ ಅಮ್ಮ ಕೂಡ ಅದನ್ನೇ ಕೇಳ್ತಿದ್ದಾರೆ, ಏನಪ್ಪಾ ಇದು ಗಂಡು ಹೆಣ್ಣನ್ನ ಮನೆ ಒಳಗಡೆನೆ ತುಂಬಿಸ್ಕೊಂಡಿಲ್ಲ, ಆಲ್ರೆಡಿ ಏನೋ ಮಾತಾಡ್ಬೇಕು ಅಂತ ಹೇಳ್ತಿದ್ಯಲ್ಲ ಅಂದಾಗ, ಹೌದು ಅಮ್ಮ ನಾನು ಮಾತಾಡ್ಲೇಬೇಕಾಗತ್ತೆ, ಇಷ್ಟು ದಿನ ನಾನು ಎಲ್ಲಿ ಹೋಗಿದ್ದೆ, ಏನಾಯ್ತು ಎಲ್ವನ್ನ ಕೂಡ ಕೇಳ್ತಿದ್ರಲ್ವಾ, ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡ್ಲೇಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಏನಪ್ಪ ಮಾತಾಡ್ತಿದ್ಯಾ ನೀನು ಅಂತ ಇಲ್ಲಿ ಜಾನಕಿ ಅಮ್ಮ ಕೇಳ್ತಾ ಇದ್ರೆ, ಹೌದು ಅಮ್ಮ, ಈ ಮನೇಲಿ ಎಷ್ಟು ಕೆಟ್ಟ ಮನ್ಸುಗಳಿದೆ, ನಮ್ಮ ಒಳಗಡೆನೆ ಇಲ್ಲಿ ಕೆಟ್ಟತನ ಅನ್ನೋದು ತುಂಬಿಕೊಂಡಿದೆ, ಅವ್ರು ಯಾರು ಏನು ಅನ್ನೋದನ್ನ ತುಂ ನಾವು ಹೇಳಲೇಬೇಕಾಗಿದೆ ಅಂತ ಹೇಳ್ತಿದ್ರೆ ಈ ಕಡೆ ಕೋದಂಡವ್ರು ಕೂಡ ಏನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಿದ್ದಾರೆ, ಸತ್ಯ ಹೇಳು ಅಂತಿದ್ದಾರೆ. ಆ ಕಡೆ ರಾಮಾಚಾರಿ ಕೂಡ ನಿನ್ನನ್ನ ನಾವ್ ಎಷ್ಟು ಬಾರಿ ಸತ್ಯ ಹೇಳು, ಯಾರ್ ಕಾರಣ ಅಂತ ಕೇಳಿದ್ವಿ, ಆದ್ರೆ ನೀನು ಹೇಳಿರ್ಲಿಲ್ಲ, ಮೊದ್ಲು ಯಾರು ಅನ್ನೋದನ್ನ ಹೇಳು ಅಂತಿದ್ದಾರೆ. ಆದ್ರೆ ಈ ಒಂದು ಸತ್ಯ ತಿಳ್ಕೊತದಾಗೆ ಮನೆ ಮನ್ಸುಗಳು ಒಡೆದೋಗ್ಬಹುದು ಅಂತ ಹೇಳೋಕೆ ಮುಂದಾಗ್ತಾರೆ ಕಿಟ್ಟಿ. ಆಗ ಕೋದಂಡವರು ಖಂಡಿತ ಮನೆ ಮನ್ಸುಗಳನ್ನ ಒಡೆಯತಕ್ಕಂತ ಮನ್ಸು ಈ ಮನೇಲಿದೆ ಅಂದ್ಮೇಲೆ ಅದ್ ಯಾರು ಅನ್ನೋದನ್ನ ನೀನು ಹೇಳಲೇಬೇಕು, ಹೇಳು, ಏನು ಕೂಡ ಹಂಚ್ಕೋಬೇಡ ಅಂತ ಕೋದಂಡವರು ಹೇಳ್ತಾರೆ. ನಂತರ ಇಲ್ಲಿ ಶ್ರುತಿನ ಕರೀತಾರೆ. ಕಿಟ್ಟಿ ಕರ್ದಿದ್ದೆ ಈ ವೈಶಾಖ ಯಾರು ಅಂತ ಕೇಳ್ತಿದ್ದಾರೆ. ಅತ್ಕೆ ಅಂದಾಗ ಅತ್ಕೆ ಅಲ್ಲ ಈಕೆ, ಈಕೆ ಈ ಮನೆ ಹಾಳ್ ಮಾಡಕ್ ಬಂದಂತ ಪಾಪಿ ಅಂತ ಹೇಳ್ತಾರೆ. ಈ ಕಡೆ ಎಲ್ರು ಕೂಡ ಶಾಕ್ ಆಗ್ತಿದ್ದಾರೆ, ಏನ್ ಮಾತಾಡ್ತಿದ್ಯಾ ನೀನು ಅಂತಿದ್ರೆ, ಹೌದು ನಾನ್ ನಿಜಾನೇ ಹೇಳ್ತಿದ್ದೀನಿ ನೋಡು, ಇವಳು ಕೆನ್ನೆಗೆ ಒಂದು ಬಾರ್ಸು ಅಂತ ಹೇಳ್ತಿದ್ದಾರೆ. Because ಇವತ್ತು ಈ ಮನೇಲಿ ಏನೇನ್ ಆಗಿದ್ಯೋ ಅದ್ ಎಲ್ಲದಕ್ಕೂ ಕೂಡ ಈ ವೈಶಾಖನೇ ಕಾರಣ. ನಾನು ಈ ಮನೆಗೆ ಕೊಲೆಗಾರನಾಗಿ ಬರುವುದಕ್ಕೆ ಕಾರಣ ಈ ವೈಶಾಖನೇ, ಅಪ್ಪನ್ನ ಕೊಲ್ಲೋಕೆ ಪ್ರಯತ್ನ ಪಟ್ಟಿದ್ದು ಈ ವೈಶಾಖನೇ, ಕಪಾಳಕ್ ಬಾರ್ಸು ಅಂತಿದ್ದಾರೆ. ಶ್ರುತಿ ಕೂಡ ಸಿಟ್ಟದಿದೆ, ಕಪಾಳಕ್ ಬಾರಿಸ್ತಿದ್ದಾಳೆ. ಏನಾಗ್ತದೆ ಅನ್ನೋದು ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ. ಬಟ್ ಇಲ್ಲಿ ಕಿಟ್ಟಿ ಮಾತ್ರ ಇಂಚಿಂಚು ವೈಶಾಖ ಬಂಡವಾಳನ ಬಟ್ಟ ಬಯಲ್ ಮಾಡ್ತಿದ್ದಾರೆ. ಜೊತೆಗೆ ಇವತ್ತು ನಾನು ಇಲ್ಲಿಗೆ ಬಂದಿದ್ದೀನಿ ಅಂದ್ರೆ ಈ ವೈಶಾಖ ಮತ್ತೆ ಆ ಮಾನ್ಯತಾ ಕಾರಣ. ಇವರಿಬ್ರು ಕೂಡ ಸೇರ್ಕೊಂಡು ನಾನು ರಾಮಾಚಾರಿ ಅಣ್ಣನ್ ತರ ಇದೀನಿ ಅನ್ನೋ ಕಾರಣಕ್ಕೆ ರಾಮಾಚಾರಿ ಮುಖಕ್ಕೆ ಮಸಿ ಬಡಿಯೋದಕ್ಕೆ, ಕೆಟ್ಟತನನ ತೋರ್ಸೋದಕ್ಕೆ ನನ್ನನ್ನ ಇಲ್ಲಿಗೆ ಕರ್ಕೊಂಡ್ ಬಂದ್ರು. ಚಾರು ಅದಕ್ಕೆನ ಈ ಮನೆಯಿಂದ ಓಡಿಸೋದಕ್ಕೆ. ಜೊತೆಗೆ ರಾಮಾಚಾರಿ ಅಣ್ಣಂಗೆ ಜೈಲಲ್ಲಿ ಒಂದು ತಲೆಗೆ ಪೆಟ್ಟು ಬಿತ್ತು ಅಂದ್ರೆ ಅದಕ್ಕೆ ಇವಳೇ ಕಾರಣ. ಅವನು ಸಾವಿನ ದವಡಿಗೆ ಹೋಗಿದ್ದು ಕೂಡ ಇವರಿಂದಾನೆ, ಇವರಿಂದಾನೆ ಇಷ್ಟೆಲ್ಲ ಆಗಿದ್ದು. ಜೊತೆಗೆ ಈ ಮನೆಯಲ್ಲಿ ಅಪ್ಪನ ಕೊಲ್ಲೋಕೆ ನೋಡ್ದಂತ ಪಾಪಿ ಕೂಡ ಇವಳೇನೆ, ಇವಳಿಂದಾನೆ ಇಷ್ಟೆಲ್ಲ ನಡೆದಿದ್ದು. ಈ ಮದ್ವೆ ನಿಲ್ಲಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ದು ಕೂಡ ಇವರೇನೆ. ಇಷ್ಟೆಲ್ಲ ಈ ಮನೆಯಲ್ಲಿ ಏನೇನ್ ಕೆಟ್ಟದಾಗಿದೆಯೋ ಎಲ್ಲದಕ್ಕೂ ಕೂಡ ಈ ಪಾಪಿ ಮಾ ವೈಶಾಖನೇ ಕಾರಣ.
ಜೊತೆಗೆ ಇವಳು ಹಿಂದೆ ಮಾನ್ಯತಾ ಅಂತ ಹೇಳಿ ಕಿಟ್ಟಿ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಅಪ್ಪ ಈಗಾದ್ರೂ ಹೇಳಿ ಸತ್ಯನ ಅಂತ ಕಿಟ್ಟಿ ಹೇಳಿದಾಗ, ಹೌದು ನನ್ ಮಗ ಕಿಟ್ಟಿ ಏನು ಹೇಳ್ತಿದ್ದಾನೋ ಅದೇ ಸತ್ಯ. ಈಕೆ ಈ ಮನೇನ ಸರ್ವನಾಶ ಮಾಡೋಕೆ ಬಂದವಳೆ ಹೊರತು ಮನೆ ಸುಸಿಯಾಗಿ ಮನೇನ ಉದ್ಧಾರ ಮಾಡೋಕೆ ಬಂದವಳಲ್ಲ ಅಂತ ನಾರಾಯಣಾಚಾರ್ಗಳು ಹೇಳ್ತಾರೆ. ಎಲ್ರು ಗಾಬರಿ ಬಿದ್ಬಿಡ್ತಾರೆ ಸತ್ಯನ ಕೇಳಿದ ನಂತರ. ಈ ಕಡೆ ಕೋದಂಡವರು ಬಂದಿದ್ದೆ ಏನು ಹೇಳ್ತಿದ್ದಾನೆ ಅವನು ಅಂತ ಹೇಳ್ತಿದ್ರೆ ಈ ಕಡೆ ವೈಶಾಖ ಅವನ ಮಾತನ್ನ ನಂಬೇಡಿ, ಯಾವ್ದೋ ಸಿಟ್ಟಿಗೆ ಈ ರೀತಿ ಏನೇನೋ ಮಾತಾಡ್ತಿದ್ದಾನೆ, ಪ್ರೀ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾನೆ ಅಂತಂದ್ರೆ ನೀನ್ ಬಾಯಿ ಮುಚ್ಚು ಅಂತ ಹೇಳಿ ಕಪಾಳಕ್ಕೊಂದು ಬಾರಿಸ್ತಾರೆ ಕೋದಂಡವರು. ಅವನು ಏನು ಹೇಳ್ತಾನೆ ಅನ್ನೋದನ್ನ ಕೇಳಿಸ್ಕೊಳ್ಳೋಣ. ಸತ್ಯ ಯಾವ್ದು ಸುಳ್ಳು ಯಾವ್ದು ಅನ್ನೋ ಸತ್ಯ ಇವತ್ತು ನಿರ್ಧಾರ ಆಗ್ಲೇಬೇಕು ಅಂತ ಕೋದಂಡವ್ರು ಹೇಳ್ತಾರೆ. ಅಣ್ಣ ನಾನು ಏನು ಹೇಳ್ತಿದ್ದನೋ ಎಲ್ಲವೂ ಕೂಡ ಸತ್ಯನೇ. ಜೊತೆಗೆ ಈ ಪಾಪಿ ನಾನು ಅಯೋಧ್ಯೆಗೆ ಹೋಗ್ಬೇಕಿದ್ರೆ ಇವಳು ತಮ್ಮನೇ ನನ್ನ ಬಂದು ಕೊಲ್ಲೋಕ್ ನೋಡಿದ್ದು. ನೀವ್ ಅನ್ಕೊಂಡಿದ್ರೆ ಈಕೆ ಅನಾಥೆ ಅಂತ, ಈಕೆ ಅನಾಥೆ ಅಲ್ಲ. ಅದೇ ಅಪ್ಪನಿಂದ ಕಲ್ಯಾಣಿಗೆ ಹೋಗಿ ಬಿದ್ದಿ ಸತ್ರಲ್ವಾ, ಅವ್ರ ಮಗಳೇ ಇವಳು, ಸೇರ್ ತೀರಿಸ್ಕೊಳ್ಳೋಕೆ ಅಂತ ಈ ಮನೆಗೆ ಬಂದಿರತಕ್ಕಂತ ಪಾಪಿ ಇವಳು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಹೇಳ್ತಿದ್ಯಾ ನೀನು ಅಂತ ಮನೆಯವ್ರು ಗಾಬರಿ ಆಗುತ್ತೆ. ಖಂಡಿತ ಇವಳು ಅನಾಥೆ ಅಲ್ಲ, ನಿಮ್ಗೆಲ್ಲ ನಂಬಿಸಿ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಜೊತೆಗೆ ಇವಳ ತಮ್ಮನಿಂದಾನೇ ನಾನು ಅವತ್ತು ಸಾಯೋ ಹಂತಕ್ಕೆ ಹೋಗಿದ್ದೆ, ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ನಾನು ಇವತ್ತು ಜೀವಂತವಾಗಿ ಬದುಕ್ ಬಂದಿದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ನಾರಾಯಣಾಚಾರ್ಗಳು ಕೂಡ ಈ ಕಡೆ ಮುಖವಾಡ ಕಳಿಸ್ತಿರುವುದನ್ನ ನೋಡಿ ಖುಷಿ ಪಡ್ತಾ ಇದ್ರೆ, ಈ ಕಡೆ ಚಾರು, ಈ ಮನೇಲಿ ಮಾವ ನೀವೇ ದೊಡ್ಡೋರು, ಈಕೆಗೆ ಏನ್ ಶಿಕ್ಷೆ ಕೊಡ್ಬೇಕು ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ ಅಂತ ಹೇಳ್ತಾಳೆ. ಆದ್ರೆ ನಾರಾಯಣಾಚಾರ್ಗಳು, ಕೋದಂಡ ನೀನೇ ಮನೆ ಮೊದಲನೇ ಮಗ, ಜೊತೆಗೆ ಅವಳು ನೀನು ಹೆಂಡತಿ, ನೀನೇ ನಿರ್ಧಾರ ಮಾಡ್ತೀಯ, ನೀನೇ ನಿರ್ಧಾರ ಮಾಡು ಅಂತದಾಗ ಈ ಕಡೆ ಕೋದಂಡವರು ಕುತ್ತಿಗೆ ಹೆಸ್ಕಿದ್ದೆ ವೈಶಾಖನ ಮಹಾನ್ ಪಾಪಿ, ಒಂದ್ ಕ್ಷಣಕ್ಕೂ ನೀನ್ ಈ ಮನೇಲಿ ಇರ್ಬಾರ್ದು ಅಂತ ಹೇಳಿ ಕುತ್ತಿಗೆ ಹಿಡಿದು ಹೊರಗಡೆ ದಬ್ತಿದ್ದಾರೆ. ಜೊತೆಗೆ ಈ ಕಡೆ ಚಾರು ಕೂಡ ಒಂದೇ ಕ್ಷಣಕ್ಕೆ ಯೋಚನೆ ಮಾಡಿದೆ, ಹಾರ ತೆಗೆದಿಟ್ಟು ಹೊರಡೋಕ್ ನೋಡಿದ್ರೆ ಏನಮ್ಮ ಈ ಮನೆಗ್ ಬೆಳಗೋಗ್ ಬಂದಿರೋ ಸೊಸೆ ನೀನು, ನೀನು ಕೂಡ ಹೋಗ್ತಿದ್ರೆ ಏನ್ ಮಾಡೋದು ನಾವು ಅಂತಿದ್ರೆ, ಅಯ್ಯೋ ಅತ್ತೆ ನಾನು ಆಲ್ರೆಡಿ ಈ ಮನೆ ಮನಸ್ಸುಗಳಿಗೆ ಒಳಗಡೆ ಬಂದಾಗಿದೆ, ಮಾ ಭಾವ ಈ ಪಾಪಿಗೆ ಶಿಕ್ಷೆ ಕೊಟ್ಟಿದ್ದಾರೆ, ನೀವೇ ಈ ಪಾಪಿಗೆ ಶಿಕ್ಷೆ ಕೊಟ್ಟಿದ್ದೀರಾ, ಮನೆಯಿಂದ ಹೊರಗಡೆ ದಬ್ಬಿ, ಅಲ್ಲಿ ನಮ್ಮಮ್ಮ ಮನೆ ಹಾಳಿದಾಳಲ್ವಾ, ನನ್ನ ಜೀವನನ ಈ ರೀತಿ ಎಲ್ಲ ಮಾಡಿ ಇಷ್ಟೆಲ್ಲ ಮಾಡ್ದವಳು, ಅವಳಿಗೂ ಕೂಡ ಶಿಕ್ಷೆ ಕೊಡ್ಬೇಕಲ್ವಾ, ಈ ವಿಷಯ ಎಲ್ರಿಗೂ ಕೂಡ ಗೊತ್ತಾಗ್ಬೇಕಲ್ವಾ, ಅವಳಿಗೂ ಗ್ರಹಚಾರ ಬಿಡಿಸ್ಬೇಕಲ್ವಾ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಚಾರು ಕೂಡ ಹೊರಡ್ತಾಳೆ. ಆದ್ರೆ ಇದೆಲ್ಲ ನಿಜನಾ? ಇಲ್ಲ, ಖಂಡಿತ ಇದ್ಯಾವ್ದು ಕೂಡ ನಿಜ ಅಲ್ಲ. ಇದೆಲ್ಲವೂ ಕೂಡ ಮಾನ್ಯತಾ ನೆನ್ಸ್ಕೊಂಡು ಗಾಬರಿ ಬಿದ್ದದ್ದು. ಜೊತೆಗೆ ಇದು ಮಾನ್ಯತಾ ಕಂಡಂತ ಕನ್ಸು, ನೋ ಈ ರೀತಿ ಆಗ್ಲೇಬಾರ್ದು ಅಂತ ಮಂಜರಿ ಜೊತೆ ಮಾನ್ಯತಾ ಹೇಳ್ತಿದ್ರೆ ನೋಡಿದ್ಯಾ, ಜಸ್ಟ್ ನೆನಪು ಮಾಡ್ಕೊಂಡಿದ್ದಕ್ಕೆ ಇಷ್ಟು ಗಾಬರಿ ಬೀಳ್ತಿದ್ಯಲ್ಲ, ಇದೇ ಏನಾದ್ರೂ ನಿಜ ಆದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಖಂಡಿತವಾಗ್ಲೂ ಅದಕ್ಕೆ ಹೇಳ್ತಿರೋದು ನೀನ್ ನನ್ ಜೊತೆ ಬಂದ್ಬಿಡು ಅಂತ ಹೇಳ್ತಿದ್ರೆ ಈ ಕಡೆ ಮಾನ್ಯತಾ ಅವರು ನಿನ್ ಜೊತೆ ಬರ್ಬೇಕು ಅಂದ್ರೆ ಪಾಸ್ಪೋರ್ಟ್ ಬೇಕಲ್ವಾ, ಅದಕ್ಕಾರು ಮನೆಗೆ ಹೋಗ್ಬೇಕಲ್ವಾ ಅಂತಿದ್ರೆ ನೀನು ಹೋದ್ರೆ ನಿನ್ ಗಂಡ ಖಂಡಿತ ನಿನ್ನ ಶೂಟ್ ಮಾಡ್ಬಿಟ್ಟು ಸಾಯಿಸ್ಬಿಡ್ತಾನೆ ಅಂತಿದ್ದಾರೆ. ಹೌದು ನೀನು ಹೇಳೋದು ಕೂಡ ನಿಜಾನೇ, ಆಲ್ರೆಡಿ ನನ್ಗೆ ಅಟೆಂಪ್ಟ್ ಮಾಡಿದ್ದ, ಖಂಡಿತ ಅವನಂತೂ ನನ್ನನ್ನ ಬಿಡುವುದಿಲ್ಲ, ಆದ್ರೆ ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ ನನ್ನ ಮಗಳು ಏನ್ ಮಾಡ್ತಾಳೋ ಏನೋ, ಇಷ್ಟೊತ್ತು ಗೊತ್ತಾಗಿರುತ್ತೋ ಏನೋ ಅಂತಿದ್ರೆ ಇಷ್ಟೊತ್ತಿಗಾಗ್ಲೇ ಮನೆಗೆ ಹೋಗಿರ್ತಾರೆ. ಖಂಡಿತ ಕಿಟ್ಟಿ ಅಂತೂ ಸುಮ್ಮನೆ ಇರೋದಿಲ್ಲ. ವೈಶಾಖ ಬಗ್ಗೆ ಹೇಳಿದ್ರು ಹೇಳಿರ್ಬೋದು. ಮೊದಲು ವೈಶಾಖಗೆ ಕಾಲ್ ಮಾಡಿ ಕೇಳು ಅಂತಿದ್ದಾರೆ. ಅದ್ರ ನಡುವೆ ಈ ಕಡೆ ಚಾರು ಚಾರಿನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಡೀತಿದೆ. ಶ್ರುತಿ ಅಂತೂ ಇಷ್ಟು ದಿನ ಅಣ್ಣ ನೀನ್ ಯಾವಾಗ್ಲೂ ಚಾರು ಮೇಡಮ್ ಮೇಡಮ್ ಅಂತಿದೆ, ಇವತ್ತು ಚಾರು ಅದಕ್ಕೇನ ಚಾರು ಅನ್ನುವ ಹೆಸರಿಂದ ಕರಿಬೇಕು ಅಂದಾಗ ಚಾರು ಲತಾ ಅಂತ ಹೇಳ್ಬಿಡ್ತಾರೆ. ಫೈನಲಿ ಚಾರಿ ನಂತರ ಚಾರು ಚಾರಿ ಇಬ್ರು ಕೂಡ ಬಲಗಾಲಿಟ್ಟು ಮನೆಗೆ ಬರ್ತಿದ್ದಾರೆ. ಈ ಕಡೆ ಸೀರನ್ನ ಉದ್ದು ಚಾರುನ ಮನೆಗೆ ತುಂಬಿಸ್ಕೋತಾರೆ. ನಂತರ ಖುಷಿಯಿಂದ ಮನೆಗೆ ತುಂಬಿಸ್ಕೋತಾರೆ. ಈ ಕಡೆ ತುಂಬಿಸ್ಕೋಬೇಕಾದ್ರೆ ಆರತಿ ಬೆಳಗೋಕೆ ವೈಶಾಖನ್ನೇ ಬೇಕು ಅಂತ ಕೇಳ್ಕೊತಾಳೆ ಚಾರು, ಅಕ್ಕನೇ ಬೆಳಗ್ಲಿ ಅಂತ. Because ಅಂದು ಮನೆಗೆ ಬಂದಿದ್ದೆ ನಿನಗೆ ಮಂಗಳಾರತಿ ತೆಗಿತೀನಿ ಅಂತ ಹೇಳಿದ್ಲು ಚಾರು. ಅದೇ ರೀತಿ ಇಲ್ಲಿ ಆರತಿ ಆಯ್ತು, ಇನ್ನು ಮಂಗಳಾರತಿ ತೆಗಿಯೋದಷ್ಟೇ ಬಾಕಿ ಇದೆ ಅಕ್ಕ ಅಂತ ಚೋಕ್ ಕೊಡ್ತಿದ್ದಾಳೆ. ನಂತರ ಈ ಕಡೆ ವೈಶಾಖ ಹೊರಗಡೆ ಹೋಗ್ತಿದ್ದಾಗೆ ಮಾನ್ಯತಾ ಕಾಲ್ ಮಾಡ್ತಾರೆ. ಏನಾಯ್ತು ಏನು ಅಂದಾಗ ಏನಾಯ್ತು ಏನು ಅಂತ ಕೇಳ್ತಿದ್ರೆ ಇನ್ನೂ ಕೂಡ ಕಿಟ್ಟಿ ಏನೂ ಹೇಳಿಲ್ಲ. ಖಂಡಿತ ಅವನು ಮಾತೆಲ್ಲ ಕೂಡ ಹೇಳೋ ರೀತಿ ಇದೆ. ಜೊತೆಗೆ ಇಲ್ಲಿ ಚಾರು ಕೂಡ ಎಲ್ಲ ಗೊತ್ತಿರೋ ಹಾಗೆ ಮಾತಾಡ್ತಿದ್ದಾಳೆ. ನಂಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಮೊದ್ಲು ಸಿಗೋದೇ ಅವ್ರಿಗೆ ನಾನು ನನ್ ಗ್ರಹಚಾರನೇ ಅವರು ಮೊದ್ಲು ಬಿಡಿಸೋದು ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ನೀನ್ ಸಿಕ್ಕಿದ್ರೆ ನೀನು ಕೂಡ ನಿನ್ ಫೇವರ್ಗೆ ನನ್ ಜೊತೆ ಕೈ ಜೋಡಿಸಿದ್ಯಾ, ಯಾವುದೇ ಕಾರಣಕ್ಕೂ ನನ್ನ ಹೆಸರು ತೆಗಿಬಾರ್ದು ಅಂದಾಗ ಏನು ನೀವು ಕೂಡ ನನ್ನಿಂದ ನಿಮ್ ಕೆಲ್ಸಕ್ಕೆ ನಿಮ್ಮ ಮಗಳನ್ನ ನಿಮ್ಮನೆ ಕರೆಸ್ಕೊಳ್ಳೋಕೆ ಸಾಕಷ್ಟು ಮನೆ ಹಾಳು ಕೆಲ್ಸನ ಮಾಡ್ಸಿದಿರ. ನೀರಲ್ಲಿ ಮುಳುಗ್ಬೇಕಾಗಿದ್ರೆ ಹತ್ರದವ್ರನ್ನ ಹಿಡ್ಕೋತಾರೆ ಹೊರತು ಯಾರು ದೂರದವ್ರಲ್ಲ. ನನ್ನನ್ನ ಹತ್ರ ಇರೋದು ನೀವೇನೆ, ಅಂದಮೇಲೆ ನಿಮ್ಮನ್ನು ಸಹಿತ ಇಟ್ಕೊಂಡೆ ನಾನು ಮುಳುಗ್ತೀನಿ ಮುಳುಗೋಂಗಿದ್ರೆ ಅಂತ ವೈಶಾಖ ಹೇಳ್ತಾಳೆ. ಮಾನ್ಯತೆ ಅವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿರೋದಿಲ್ಲ. ಅಷ್ಟರಲ್ಲಿ ಕಿಟ್ಟಿ ಬಂದಿದೆ ಅಂತ ಹೇಳಿ ಸೌಂಡ್ ಮಾಡ್ತಿದ್ದಾಗೆ ವೈಶಾಖ ತಿರ್ಗಿದ್ದ. ಏನು ಏನ್ ಮಾತಾಡ್ತಿದ್ರಾ, ಒಳಗಡೆ ತುಂಬಾ ಮಾತಾಡೋದಿದೆ, ತುಂಬಾ ತಡ ಆಗ್ತದೆ, ಬೇಗ ಬನ್ನಿ. ಜೊತೆಗೆ ಸ್ವಲ್ಪ ನಿಮ್ ಜೊತೆ ಮಾತಾಡ್ತಿದಾರಲ್ಲ ಮಾನ್ಯತಾ ಮೇಡಮ್, ಅವ್ರಿಗೂ ಕೂಡ ವಿಷಯನ ಮುಟ್ಟಿಸ್ಬಿಡಿ, ಸ್ವಲ್ಪ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಾಗಿದೆ, ಆದಷ್ಟು ಬೇಗ ಬನ್ನಿ ಅದಕ್ಕೆ ಅಂತ ಹೇಳಿ ಟಾಂಗ್ ಕೊಟ್ಟು ಚೋಕ್ ಕೊಟ್ಟು ಕಿಟ್ಟಿ ಅಲ್ಲಿಂದ ಹೋದ್ರೆ ನೋಡಿದ್ರ ನನಗೆ ಮಹಾದರ್ಶನ ಕಾಯ್ತಿದೆ, ಏನಾಗುತ್ತೋ ಏನೋ ಗೊತ್ತಿಲ್ಲ, ಮೊದಲು ಫೋನ್ ಇಡಿ ಅಂತ ಹೇಳಿ ವೈಶಾಖ ಒಳಗಡೆ ಹೋಗ್ತಿದ್ದಾಳೆ. ಹಾಗಿದ್ರೆ ಏನಾಗ್ಬೋದು, ಕಿ ಕಿಟ್ಟಿ ಎಲ್ಲ ಸತ್ಯ ಹೇಳ್ಬಿಡ್ತಾನ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನ ಮರಿಬೇಡಿ.